ವಿದ್ಯಾರ್ಥಿಗಳ ಪ್ರತಿಭೆಗಳ ಅನಾವರಣವೇ ಪ್ರತಿಭಾ ಕಾರಂಜಿಯ ಮೂಲ ಉದ್ದೇಶ: ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು, ಗಂಗಾವತಿ. ವಿದ್ಯಾರ್ಥಿಗಳಲ್ಲಿ ಅಡಕವಾಗಿರುವ ಸುಪ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸುವುದೇ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಮೂಲ ಉದ್ದೇಶವಾಗಿದೆ ಎಂದು ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ಹೇಳಿದರು. ಅವರು ಮಂಗಳವಾರದಂದು ಕರ್ನಾಟಕ ಸರ್ಕಾರ, ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ, ಗಂಗಾವತಿ ಶಿಕ್ಷಣ ಇಲಾಖೆ ಸೇರಿದಂತೆ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿದ ಗಂಗಾವತಿ ಬ್ಲಾಕ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಬೆಳೆಸುವ ನಿಟ್ಟಿನಲ್ಲಿ ಶಿಕ್ಷಕರು ಮುಂದಾಗಬೇಕಿದೆ. ಸದರಿ ವಿದ್ಯಾವರ್ಧಕ ಸಂಘವು ಪೂರ್ವ ಪ್ರಾಥಮಿಕದಿಂದ ಉನ್ನತ ಮಟ್ಟದ ವೈವಿಧ್ಯಮಯ ಒಟ್ಟು ಹದಿನೆಂಟು ಶಿಕ್ಷಣವನ್ನು ಕಲ್ಪಿಸಲಾಗುತ್ತಿದ್ದು, ಹುಬ್ಬಳ್ಳಿಯ ದೇಶಪಾಂಡೆ ಸಿಲ್ಕ್ ಒಪ್ಪಂದದ ಹಿನ್ನೆಲೆಯಲ್ಲಿ ಉದ್ಯೋಗಾವಕಾಶವನ್ನು ಕಲ್ಪಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ನಟೇಶ್ ಚನ್ನಬಸಯ್ಯ ಸ್ವಾಮಿ, ಶರಣೇಗೌಡ ಮಾಲಿ ಪಾಟೀಲ್, ವಿಶ್ವನಾಥ್ ಅಕ್ಷರ ದಾಸೋಹದ ರೋಷಣ್ಣ, ಕ್ಷೇತ್ರ ಸಮನ್ವಯ ಅಧಿಕಾರಿ ಮಂಜುನಾಥ್, ನೋಡಲ್ ಅಧಿಕಾರಿ ಆನಂದ್ ನಾಗಮ್ಮನವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ತಾಲೂಕಿನ ವಲಯ ಮಟ್ಟದಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದುಕೊಂಡ ವಿದ್ಯಾರ್ಥಿಗಳು ವೈವಿಧ್ಯಮಯ ಸ್ಪರ್ಧೆಗಳನ್ನು ಸಂಘದ ಐದು ಭಾಗಗಳಲ್ಲಿ ಸ್ಪರ್ಧೆ ನಡೆಸಲಾಯಿತು.
ನೀರು ಎಲ್ಲಾ ದಿಕ್ಕಿನಲ್ಲಿ ಏನೈತೆ ಎಲ್ಲ ಪಸರಿಸ್ತದಲ್ಲ ನೀರು ಕಾರಂಜಿ. ಹಂಗೆ ಯಾ ಕಾರಂಜಿ ಪ್ರತಿ ಇದು ಸ್ಪ್ರೆಡ್ ಆಗಬೇಕು? ಪ್ರತಿಭಾ ಕಾರಂಜಿ. ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಕಾರಂಜಿ ರೂಪದಲ್ಲಿ ಏನೈತೆಲ್ಲ ಎಲ್ಲರ ಕಣ್ಣಿಗೂ ಕಾಣ್ತಕ್ಕಂಥ ರೀತಿಯಲ್ಲಿ ಇದು ಹೊರಗೆ ಬರಬೇಕಾಗಿದೆ. ನೀವೆಲ್ಲ ತಯಾರಾಗಿ ಬಂದಿದ್ದೀರಿ ಈಗ ನಿಮ್ಮ ನಿಮ್ಮ ಫೀಲ್ಡಲ್ಲಿ ಕಾಂಪಿಟೇಷನ್ಗೆ. ಒಂದೇನಂದ್ರೆ ಆಗಲೇ ಹೇಳಿದ್ರಲ್ಲ ನಟೇಶ್ ಅವ್ರು, ಕಾಂಪಿಟೇಷನ್ is there. ಅದಕ್ಕೆ ನಮ್ದು ಏನೈತಿ ನಾವು ಫುಲ್ ಡಿವೋಟ್ ಮಾಡಬೇಕು. ನೀವೊಂದೀಗ ಪ್ರಾ ಒಂದು ಗೀತೆ ಹಾಡಿದ್ರು, ಸ್ವಾಗತ ಗೀತೆ ಆದ್ಮೇಲೆ ಏನು ಯಾವ್ದು ಹಾಡಿದ್ರು? ರೈತ ಗೀತೆ. ಅದರಲ್ಲಿ ಏನೈತಿ? ಉಳುವ ಯೋಗಿಯೇ ನೋಡಲ್ಲಿ ರಾಜ್ಯಗಳು ಉದಿಸಲಿ ರಾಜ್ಯಗಳಲ್ಲಿ ತನ್ನ ಕಾಯಕ ಬಿಡೋದಿಲ್ಲ. ಹಂಗೆ ಯಾರೇನೇ ಹೇಳಿ ನಿಮ್ಮ ದೃಷ್ಟಿಯಲ್ಲಿ ಏನಂತಂದ್ರೆ ನೀವು ಒಂಥರ ಈಗ ರೈತರಿದ್ದಂಗೆ ನಿಮ್ಮ ನಿಮ್ಮ ಫೀಲ್ಡ್ನಲ್ಲಿ ಕಾಂಪಿಟೇಷನ್ ಮಾಡೋಕ್ಕಲ್ಲಕ್ಕೆ ಒಬ್ಬ ರೈತ ಏನು ಎಲ್ಲವನ್ನು ಲಕ್ಷ್ಯ ಕೊಡ್ಲಾರ್ದಂಗೆ ತನ್ನ ಗಮನ ಕೇಂದ್ರ ಕಳಿಸ್ತಾನೋ ಹಾಗೆ ನೀವು ಯಾವ ಉದ್ದೇಶಕ್ಕೆ ಬಂದೀರಿ, ಯಾವ ಆಟದಲ್ಲಿ ಅಂತೆಲ್ಲ ಪರಿಣಿತಿ ತೋರಿಸ್ಬೇಕಾಗಿದೆ.
ಕಂಪ್ಲೀಟ್ ಆಗಿ ಏನೈತಲ್ಲ ಕಾನ್ಸಂಟ್ರೇಟ್ ಮಾಡಿ ಏನೈತಲ್ಲ ನಿಮ್ಮ ಪರ್ಫಾರ್ಮೆನ್ಸ್ ಕೊಡಿ, ಖಂಡಿತವಾಗಿ ಏನೈತಲ್ಲ ಯಶಸ್ಸು ನಿಮ್ಮದಾಗ್ತದೆ ಅಂತ ಮಾತು ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಎರಡು ಏನೈತಲ್ಲ ವಿಶ್ ಮಾಡ್ತೇನೆ. ಎರಡ್ ಸಾವಿರದ ಇಪ್ಪತ್ತರ ಪ್ರಾರಂಭ ಆಗಿ ಒಂದು ವಾರ, ಇನ್ನೂ ಒಂದು ಜನವರಿ ಇದೇ ಇರೋದ್ರಿಂದ ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರನೆಯ ಶುಭಾಶಯಗಳು. Wish you all the best for the twenty six two thousand twenty six. ಆಮೇಲೆ ಎರಡನೇದಾಗಿ ನಿಮ್ಮ ನಿಮ್ಮ ಸ್ಪರ್ಧೆಯಲ್ಲಿ ನೀವೆಲ್ಲ ಉತ್ತಮ ಒಂದು ಬಹುಮಾನವನ್ನು ಪಡೀರಿ ಅಂತಂದು ಹೇಳಿ ನಿಮ್ಗೆ wish you all the best of luck. Thank you.
ವಿದ್ಯಾರ್ಥಿಗಳಿಗೆ ಆ ಕೊಟ್ಟೂರೇಶ್ವರ ಕಾಲೇಜ್ ಆ ಕಡೆ ಮೈದಾನದಲ್ಲಿ ಊಟದ ವ್ಯವಸ್ಥೆ ಇದೆ. ನೀವು ಅವಸರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಕಾರ್ಯಕ್ರಮವನ್ನು ನಿಮ್ಮ ನಿಮ್ಮ ಎಲ್ಲ ಪ್ರತಿಭೆ ಕಾರ್ಯಕ್ರಮ ಮುಗಿಸಿ ನೀವು ಪ್ರಸಾದ ತೆಗೆದುಕೊಳ್ಬೇಕು. ಇವೆಲ್ಲ ವ್ಯವಸ್ಥೆಯನ್ನು ನಮ್ಮ ಬಿ ಒ ಸಾಹೇಬರು ನಿಜವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ಸಂಸ್ಥೆಯಲ್ಲಿ ಮಾಡ್ರಿ. ಈ ಮಕ್ಕಳು ಸುಮಾರು ಸಾವಿರಾರು ಜನ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ಕಲ್ಪಿಸಿಕೊಟ್ರಂತಂದಾಗ ಆಯ್ತು ಸರ್ ಅಂತ ತಿಳ್ಕೊಂಡು ನಾವು ಭಾಳ ಸಂತೋಷದಿಂದ, ಯಾಕಂದ್ರೆ ಮಕ್ಕಳಿಗೆ ಈ ಸಣ್ಣ ಸಣ್ಣ ಮುದ್ದು ಮಕ್ಕಳು ಇಲ್ಲಿ ಬರ್ತಾರಂದ್ರೆ ಭಾಳ ಖುಷಿಯಿಂದ ಅವ್ರಿಗೇನೂ ತೊಂದರೆ ಆಗಬಾರ್ದಂತ ಪ್ರಸಾದ ನೀರಿನ ಎಲ್ಲ ಕೂಡಿರ್ತಕ್ಕೆ ಮುಗೀತು. ಒಂದೈದು ಈ ವಿದ್ಯಾಸಂಸ್ಥೆ, ಈ ಸಂಸ್ಥೆ ಒಳಗೆ ಹದಿನೆಂಟು ವಿದ್ಯಾಸಂಸ್ಥೆಗಳಿದ್ದಾವೆ. ಕೆ ಜಿಯಿಂದ ಪಿ ಜಿವರೆಗೆ ಇಲ್ಲಿ ತರಗತಿ ನಡೀತಾ ಇದ್ದಾವೆ. ಇವತ್ತ ಒಂದು ಕೆ ಜಿಗೆ ಸೇರ್ತಂದ್ರೆ ಮಗು ಇಲ್ಲಿ ಪಿ ಜಿ ಮುಗಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಈ ಸಂಸ್ಥೆಯಲ್ಲಿದೆ. ಜೊತೆಗೆ ಡಿ ಎಡ್ ಇದೆ, ಇವತ್ತು I T I ಇದೆ. ಜೊತೆಗೆ ಸೈನ್ಸ್ ಮಾಡಿಕೊಂಡು ಇಲ್ಲ ನಾವು ಇಂಜಿನಿಯರಿಂಗ್ ಹೋಗ್ತೀನಿ, ನಾವು ಬೇರೆ ಬೇರೆ ಕೋರ್ಸ್ಗೆ ಹೋಗ್ತೀನಿ ಅಂದ್ರೆ ಅದು ವ್ಯವಸ್ಥೆ ಇದೆ. ಅದರ ಜೊತೆಗೆ ನಮ್ಮಲ್ಲಿ ಏನು ಡಿಗ್ರಿ ಓದ್ತಾ ಇದ್ದಾರಲ್ಲ, ಬಿ ಎ ಮತ್ತು ಬಿ ಕಾಮ್ ಅವರು ಇಲ್ಲಿ ನಮ್ಮಲ್ಲಿ ಓದಿರ್ತಕ್ಕಂಥವರಲ್ಲಿ ಕನಿಷ್ಠ ಮೂವತ್ತು ಪರ್ಸೆಂಟ್ ಜನ ನೌಕರಿ ತಗೊಂಡೋಗಿದ್ದಾರೆ. ಯಾಕಂತಂದ್ರೆ ನಮ್ಮಲ್ಲಿ ದೇಶಪಾಂಡೆ ಫೌಂಡೇಶನ್ ಸ್ಕಿಲ್ದವರು ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸುಮಾರು ಮೂರು ವರ್ಷಗಳ ಟ್ರೈನಿಂಗ್ ಕೊಟ್ಟ ಮೇಲೆ ಅವರೊಂದು ದೊಡ್ಡ ಕಂಪನಿಗೆ ಸಿಲೆಕ್ಟ್ ಆಗಿ ಸುಮಾರು ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ರೂಪಾಯಿ ಪಗಾರ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಸಾಕಷ್ಟು ಜನ ನೌಕರಿಗೆ ಹೋಗಿದ್ದಾರೆ. ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಇದರ ಒಳಗಡೆ ಯಾರೂ ಬರಂಗಿಲ್ಲ. ಮಕ್ಕಳು ಪಾಲಕರು ಬಿಟ್ಟು ಉಳಿದಿರ್ತಕ್ಕಂಥವ್ರು ಯಾರು ಬರಂಗಿಲ್ಲ. ಸುತ್ತು ತಡೆಗೋಡೆ ಇದೆ, ಅಷ್ಟು ಸುರಕ್ಷತೆ ಇದೆ. ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ, ಜೊತೆಗೆ ಎಲ್ಲ ಮಕ್ಕಳಿಗೆ ಏನು ಸೌಲಭ್ಯ ಬೇಕೋ ಅವೆಲ್ಲ ಸೌಲಭ್ಯಗಳನ್ನು ಬಹುಶಃ ನಮ್ಮ ಸಂಸ್ಥೆಯಲ್ಲಿ ಇದೆ ಅಂತ ತಿಳ್ಕೊಂಡು ನಾನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ತಾವೆಲ್ಲ ಒಮ್ಮೆ ಪ್ರಥಮವಾಗಿ ಬಂದಿರತಕ್ಕಂಥವ್ರು ಈ ಸಂಸ್ಥೆಯಲ್ಲಿ ಬಹುಶಃ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮಕ್ಕಳ ಜೀವನ ಉದ್ಧಾರ ಆಗ್ಬೇಕಂತ ತಿಳ್ಕೊಂಡು ನೀವೆಲ್ಲ ಅನ್ಕೊಂತೀರಿ. ಬರೇ ನಾ ಇದು ಅಂತಂತಾನಲ್ಲ.
ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ರಿ, ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನ ಕೊಡ್ರಿ, ಅವ್ರಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಕಲಿಸ್ರಿ. ಅಂದಾಗಿ ಇವತ್ತು ಏನಾಗ್ತದೆ ಅಂದ್ರೆ ಮಕ್ಕಳು ನಮ್ಮ ಹಾಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಾತಿನಂತೆ ನಡಲಿಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿಗಳ ಕೀರ್ತಿಯನ್ನ, ಗುರು ಹಿರಿಯ ಕೀರ್ತಿಯನ್ನ ಕಲಿಸಿರ್ತಕ್ಕಂಥ ಗುರುಗಳ ಹೆಸರನ್ನ ತರತಕ್ಕಂಥ ಮಕ್ಕಳಾಗಬೇಕಾಗಿತ್ತಂದ್ರೆ ಅವರಿಗೆ ಉತ್ತಮ ಸಂಸ್ಕಾರ ಕೊಡ್ರಿ, ಅವ್ರಿಗೆ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ನಾ ಎಲ್ಲ, ಯಾಕಂದ್ರೆ ಶಿಕ್ಷಕರು ಅಂತಂದ್ರೆ ಇವತ್ತ ಶಿಲ್ಪಿ ಒಂದು ಮೂರ್ತಿಯನ್ನು ತಯಾರು ಮಾಡ್ತಕ್ಕಂಥ ನೀವೊಂದು ವ್ಯಕ್ತಿಗಳು. ಇವತ್ತು ಮಕ್ಕಳ ಮನಸ್ಸು ಹೆಂಗಿರ್ತೈತೆ ಗೊತ್ತಿಲ್ಲ, ಅದನ್ನ ನಮ್ಮ ಕಡೆ ತೆಗೆದುಕೊಂಡು ಅವರನ್ನ ಒಳ್ಳೆಯ ರೂಪದಲ್ಲಿ ಒಳ್ಳೆಯ ಮೂರ್ತಿಯನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಯಾರ್ದಂದ್ರೆ ಶಿಕ್ಷಕರದು. ಅಂತ ಶಿಕ್ಷಕ ವೃತ್ತಿಯಲ್ಲಿರ್ತಕ್ಕಂಥ ನೀವುಗಳು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಟ್ಟು ಅವರ ಭವಿಷ್ಯಕ್ಕೆ ನಾಂದಿ ದೀಪವಾಗಿವರು ಅಂತ ತಿಳ್ಕೊಂಡು ಹೇಳಿ, ಬಹುಶಃ ಟೈಮ್ ಇಲ್ಲ, ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲರಿಗೂ, ಯಾಕಂದ್ರೆ ಈ ಸಂಸ್ಥೆಗೆ ಪ್ರಥಮವಾಗಿ ಬಂದಿರತಕ್ಕಂಥದ್ದಾರೆ. ನಾ ಹಗಲೆಲ್ಲ ಬಂದಿದ್ದೆ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರಂತೂ ನಾಲ್ಕೈದು ಸಲ ಬಂದಿದ್ದಾರೆ, ನಮ್ಮ ಕಾಮರ್ಸ್ ಕಾಲೇಜ್ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಲ ಭಾಗಿಯಾಗಿದ್ದಾರೆ. ಮತ್ತೊಮ್ಮೆ ತಮಗೆ ಧನ್ಯವಾದವನ್ನು ಹೇಳಿ ಈ ಸಂಸ್ಥೆಯ ಮೇಲೆ ಇದೇ ರೀತಿ ನಮ್ಮ ಬಿ ಒ ಸಾಹೇಬರು ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತ ತಿಳ್ಕೊಂಡು ನಾನು ಆಶಿಸಿ ನನ್ನ ನಾಲ್ಕು.
ವಿಠಲ್ ಸಾಹೇಬ್ರೆ, ಮತ್ತು ಅದೇ ರೀತಿ ನಮ್ಮ ಬಿ ಆರ್ ಸಿ ಅವರೇ ಮತ್ತು ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ನಾವು ನೋಡ್ತಾ ಇದ್ದೇವೆ ಇದು ಮಾತನಾಡ್ತಕ್ಕಂಥ ಸಮಯ ಅಲ್ಲ ಇದು. ಆದರೂ ಕೂಡ ನನ್ನ ಈ ಮಾತುಗಳಲ್ಲಿ ನಮ್ಮ ಈ ಒಂದು ಕಲ್ಮಠದ ಬುದ್ಧಿಯವರ ಆ ಒಂದು ಉದಾರತೆಯನ್ನು ನಾವು ಹೇಳಲೇಬೇಕು. ನಾವು ಕಾರ್ಯಕ್ರಮವನ್ನು ನಿಮ್ಮ ಸಂಸ್ಥೆಯ ಆವರಣದಲ್ಲಿ ನಾವು ನಡೆಸ್ತಾ ಇದ್ದೇವೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳಿದಾಗ ಒಂದೇ ಮಾತಿಗೆ ಮರು ಮಾತಾಡದೆ ಎಲ್ಲ ಸಕಲ ಜವಾಬ್ದಾರಿಗಳನ್ನ ವಹಿಸಿಕೊಂಡು ಇಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮತ್ತು ಎಲ್ಲ ಬಂದಿರತಕ್ಕಂತಹ ಎಲ್ಲ ಗಣ್ಯರು ಮತ್ತು ಕಂದಮ್ಮಗಳಿಗೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ನಾನು ಮಾಡ್ಕೊಡ್ತೀನಿ ಅಂತಕ್ಕಂತಹ ಮಾತನ್ನ ಆ, ಗೌರವಾನ್ವಿತ ಬುದ್ಧಿಯವರು ನಮಗೆ ಭರವಸೆ ಕೊಟ್ಟರು. ಮತ್ತು ಅದೇ ರೀತಿ ಇವತ್ತು ನಡೆಸಿ ಅವರ ಸಾನ್ನಿಧ್ಯದಲ್ಲಿಯೇ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಿದ್ದು ನಮಗೆ ನಿಜವಾಗಿ ಸಂತೋಷ ಆಗಿದೆ. ಮತ್ತು ನಮ್ಮೆಲ್ಲ ಬಹುತೇಕ ಒತ್ತಡ ತಮ್ಮಿಂದಾಗಿ ಆ ಹೊರೆ ನಮಗೆ ಇಳಿದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವರಿಗೆ ನಾವು ಯಾವತ್ತೂ ಕೂಡ ಋಣಿಯಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಶುಭವಾಗಿ ಇವತ್ತಿನ ಮಧ್ಯಾಹ್ನದವರೆಗೂ ಕೂಡ ನಡೆಯಲಿ. ಯಾವುದೇ ಗೊಂದಲಗಳು ಮತ್ತು ಸಮಸ್ಯೆಗಳು ಆ, ಸೃಷ್ಟಿಯಾಗದ ರೀತಿಯಲ್ಲಿ ಎಲ್ಲ ತೀರ್ಪುಗಾರರು ಮತ್ತು ಶಿಕ್ಷಕ ಬಂಧುಗಳು ಮತ್ತು ವಿದ್ಯಾರ್ಥಿಗಳು ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ಆ, ಯಶಸ್ವಿಯಾಗುವ ರೀತಿಯಲ್ಲಿ ತಾವು ಸಹಕಾರ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಆ, ಮತ್ತೆ ಆ, ಚನ್ನಬಸವ ಅಜ್ಜನವರಿಗೆ ಮತ್ತು ಎಲ್ಲ ಆ, ಶಿಕ್ಷಕ ಬಂಧುಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂತಹ ಗೌರವಾನ್ವಿತ ಗಣ್ಯ ಬಂಧುಗಳಿಗೆ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. Thank.